ವೀಕ್ಷಕರ, A1 Kannada news Haveri, ನಾನು ಬೀರೇಶ್ ಪೂಜಾರ್. HAVERI ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿ ಎಸ್ಸಿ ಸಮುದಾಯದ ವತಿಯಿಂದ ತಮಟೆ ಬಾರಿಸಿ ವಿಭಿನ್ನ ಪ್ರತಿಭಟನೆ. ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಂತೆ ಎಸ್ಸಿ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿ ಮಾಡಲು ಪಟ್ಟು. ಹೌದು ವೀಕ್ಷಕರೇ, ಈ ಹಿಂದಿನ ಕೂಡ ರಾಜಕೀಯ ರಂಗದಲ್ಲಿ ಸಹಸ್ರಾರು ವರ್ಷಗಳಿಂದ ಎಸ್ಸಿ ಸಮುದಾಯವನ್ನು ಮತಬ್ಯಾಂಕಾಗಿ ಪರಿವರ್ತನೆ ಮಾಡಿಕೊಂಡು ವಂಚನೆಗೆ ಒಳಗಾಗಿರ್ತಕ್ಕಂಥದ್ದು. ಇನ್ನು ಮುಂದೆ ನಮ್ಮ ಸಮುದಾಯವನ್ನು ಯಾಮಾರಿಸಲು ಸಾಧ್ಯವಿಲ್ಲ ಬಿಡಿ, ನಾವೀಗ ಎಚ್ಚೆತ್ತುಕೊಂಡಿದ್ದೇವೆ. ಇನ್ನು ಮುಂದೆ ಶೈಕ್ಷಣಿಕ ಹಾಗೂ ಆರ್ಥಿಕವಾಗಿ ನಮ್ಮ ಸಮುದಾಯ ತುಳಿತಕ್ಕೊಳಗಾಗುವುದನ್ನು ನಾವು ಸಹಿಸಲು ಅಸಾಧ್ಯ. ಹಾಗಂತ ನಗರದ ಗ್ರಾಮ ದೇವತೆಯಾದ ಆದಿಶಕ್ತಿ ದೇವಸ್ಥಾನದಲ್ಲಿ ಎಸ್ಸಿ ಸಮುದಾಯದ ಮುಖಂಡರು ತಮಟೆ ಬಾರಿಸುವ ಮುಖಾಂತರ ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನ ಮಾಡಿದರು. ಹಾಗೆ ಸ್ಥಳೀಯ ಶಾಸಕ ಪ್ರಕಾಶ್ ಕೋಳಿವಾಡ ಅವರಿಗೂ ಕೂಡ ಮನವಿ ಸಲ್ಲಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಕೇಳುತ್ತೇವೆ ಎಂದು ಹೊರಟರು. ಹಾಗಾದರೆ ಬನ್ನಿ ವೀಕ್ಷಕರೇ, ಒಳ ಮೀಸಲಾತಿ ವಿಳಂಬ ನೀತಿಗೆ ಪ್ರತಿಭಟನಾಕಾರರು ಹೇಳಿದ್ದೇನು ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಇಷ್ಟು ದಿವಸ ಭಾರತ ಸ್ವತಂತ್ರ ಆದಮೇಲೆ ನಡೆತಕ್ಕಂಥ ಎಲ್ಲ ಚುನಾವಣೆಗಳಲ್ಲಿ ಮಾದಿಗರ ಮತಗಳನ್ನು ಪಡೆದು, ಅಧಿಕಾರಗಳನ್ನು ಪಡೆದು, ಅಧಿಕಾರ ಬಂದ ನಂತರ ನಮ್ಮನ್ನು ಯಾವುದೇ ರೀತಿಯಾಗಿ ನಮಗೆ ಯಾವುದೇ ರಾಜಕೀಯ ರಂಗದಲ್ಲಾಗಲಿ, ಶೈಕ್ಷಣಿಕವಾಗಲಿ, ಆರ್ಥಿಕವಾಗಲಿ ನಮ್ಮ ಬಗ್ಗೆ ಯೋಚನೆ ಮಾಡಿಲ್ಲ. ಹೀಗಾಗಿ ನಾವು ಕಗ್ಗತ್ತಲಿನ ಕಾಲವನ್ನು ಸಹಸ್ರಾರು ವರ್ಷಗಳಿಂದ ನಮ್ಮ ಪೂರ್ವಜರು ಕಳೆದಿದ್ದಾರೆ. ಈಗ ನಾವು ಎಚ್ಚರಗೊಂಡಿದ್ದೇವೆ, ನಮ್ಮ ಸಮಾಜ ಎಚ್ಚರಗೊಂಡಿದೆ. ನಾವೀಗ ನಮ್ಮ ಮತವನ್ನು ಚಲಾಯಿಸುವಾಗ ಯಾರು ನಮ್ಮ ಹಿತವನ್ನು ಬಯಸ್ತಾರೋ ಅವರಿಗೆ ಮತ ಚಲಾಯಿಸ್ಬೇಕಂತ ಹೇಳಿ ನಮ್ಮ ಸಮಾಜ ರಾಜ್ಯಾದ್ಯಂತ ಒಂದು ತೀರ್ಮಾನ ತೆಗೆದುಕೊಂಡಿದೆ. ಅದಕ್ಕೆ ಅವರೆಲ್ಲ ನಮ್ಮಿಂದ ನಮ್ಮ ಮತಗಳನ್ನು ತಗೊಂಡು ಅವ್ರು ಅಧಿಕಾರ ಪಡೆದು ನಮ್ಮ ಒಡೆಯರಾಗಿರ್ಬೇಕಂತ ಅವ್ರ ಇಚ್ಛೆ ಆಗಿರ್ಬೋದು. ಆದರೆ ಅವ್ರು ಗುಲಾಮರಾಗಿರ್ಬೇಕು, ಅವ್ರು ಅಡಿಯಾಳಾಗಿರ್ಬೇಕಂತ ನಮ್ಮ ಇಚ್ಛೆ ಹೆಂಗಾಗಿ ಇರಲಿಕ್ಕೆ ಸಾಧ್ಯ ಐತಿ? ಅದು ಸಾಧ್ಯ ಇಲ್ಲ. ಅದಕ್ಕೆ ನಾವು ಎಚ್ಚರವಾಗಿದ್ದೇವೆ. ನಮ್ಮ ಹಕ್ಕಿಗಾಗಿ ಸಂವಿಧಾನಾತ್ಮಕ ಹೋರಾಟ ಮಾಡ್ತೇವೆ. ಆ ಹೋರಾಟ ನಾವು ಜಯ ಸಾಧಿಸೋವರೆಗೆ ನಮ್ಮ ಹೋರಾಟ ಉಗ್ರ ಸ್ವರೂಪ ಅಂತ ತಾಳ್ತೈತಿ. ಅದಕ್ಕಿಂತ ಮುಂಚಿತವಾಗಿ ಸರ್ಕಾರ ಜಾಗೃತವಾಗಿ ನಾವು ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ಬೇಕು ಅಂತೇಳಿ ನನ್ನ ಒಂದು ಬೇಡಿಕೆ.
ಇಚ್ಛಾಶಕ್ತಿಯ ಒಂದು ಕೊರತೆಯಿಂದಾಗಿ ಮತ್ತು ಇವತ್ತು ಏನು ನಡೀತದೆ ಅಂದ್ರೆ ರಾಜಕಾರಣದಾಗ, ರಾಜಕೀಯದಾಗ ಮತಗಳಿಗೆ ಮಾತ್ರ ಮಾನದಂಡ ಆಗಿರ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದ ಈಗಾಗಲೇ ತಾವು ನೋಡ್ತಿದ್ರಿ, ಮೊನ್ನೆ ಕಳೆದ ಒಂದು ಬೆಳಗಾವಿ ಒಂದು ಇದರಲ್ಲಿ ಪ್ರತಿಭಟನೆ ಆಗ್ತಂಥ ವಿಚಾರದಲ್ಲಿ ಇವತ್ತು ನಮ್ಮ ಒಂದು ವಿಚಾರಕ್ಕೆ ಎಷ್ಟು ಮಹತ್ವ ಕೊಡ್ತಾರ, ಆ ಥರ ಬೇರೆ ಬೇರೆ ವಿಚಾರಕ್ಕೆ ಮಹತ್ವ ಕೊಡ್ತಕ್ಕಂಥ ವಿಚಾರ ನೋಡಿದ್ರೆ ಇವತ್ತು ನಮಗೆ ಅರ್ಥ ಆಗತ್ತೆ. ಬರೀ ನಾವೇನಪ್ಪ ಮತಗಳು ಹಾಕ್ಯಂದು ನಾವು ಹೋಗ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಆ ಥರ ನಡೀತಾ ಇರೋದಂತ ನಾವು ಕಾಣ್ತೈತಿ. ಇವತ್ತು ಪ್ರಜ್ಞಾವಂತರ ಮತ್ತು ಜನ ಜಾಗೃತಿ ಇರ್ತಕ್ಕಂಥ ನಮ್ಮ ಸಮಾಜದವ್ರು ಇವತ್ತು ಬಲಶಾಲಿ ಆಗ್ಯಾರ, ಬಲಿಷ್ಠ ಆಗಿದಾರೆ. ಹಿಂದೆ ಮುಂದೆ ಬರ್ತಕ್ಕಂಥ ಚುನಾವಣೆ ಆಗಲಿ ಮತ್ತು ಯಾವುದೇ ಕಾರ್ಯಕ್ರಮ ಆಗಲಿ ನಾವು ಪ್ರತಿಭಟನೆ ಮಾಡೋ ಮೂಲಕವಾಗಿ ನಮ್ಮ ಹಕ್ಕನ್ನು ಪಡೆಯೋಕೆ ನಾವೆಲ್ಲರೂ ಬದ್ಧಾಗಿ ಒಂದು ನಿರ್ಣಯ ಮಾಡೇವಿ.
ಹಿಂಟ್ಸ್ ಕೊಡ್ತಾರೆ ನೋಡೋರು.
ಸರ, ಮಾದಿಗ ಒಕ್ಕೂಟ ಮತ್ತು ದಲಿತ ಸಂಘರ್ಷ ಸಮಿತಿ ಒಕ್ಕೂಟದಲ್ಲಿ ಒಳ ಮೀಸಲಾತಿಯನ್ನು ಹೋರಾಟ ಮಾಡ್ತಾ ಇದ್ದೇವೆ. ಈ ಸರ್ಕಾರ ಬರಬೇಕಲ್ಲೇ ಕಾಂಗ್ರೆಸ್ ಆಗಲಿ BJP ಆಗಲಿ, ಫಸ್ಟು ಕಾಂಗ್ರೆಸ್ ಸರ್ಕಾರ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡೇ ತೀರ್ತೇವಂತ ಫಸ್ಟ್ ಅದಕ್ಕೆ ಆದ್ಯತೆ ಕೊಟ್ಟರ. ಈಗ ಆ ಪ್ರಕಾರ ಒಳ ಮೀಸಲಾತಿಯನ್ನು ಕಾಂಗ್ರೆಸ್ ಸರ್ಕಾರ ಮಾಡಲೇಬೇಕು. ಅದು 3 ತಿಂಗಳು ಟೈಮ್ ತಗಂದ್ರೆ 2 ತಿಂಗಳು ಹೋಗೈತಿ. ಇದಕ್ಕೆ ಟೈಮ್ ತಗೋಂಥ ಅವಶ್ಯಕತೆ ಇಲ್ಲ. ಸುಪ್ರೀಂ ಕೋರ್ಟು ಆರ್ಡರ್ ಐತಿ, ಆ ಆರ್ಡರ್ ಪ್ರಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು ಅವರು. ಯಾಕಂತ ಹೇಳಿದ್ರೆ ಮಾತು ಕೊಟ್ರ ಅವರು, ಮಾತು ಕೊಟ್ಟು ಚುನಾವಣೆ ಒಳಗೆ ಪ್ರಚಾರ ಮಾಡಿದಾರೆ. ನಾವು ಮೊದಲು ಆಸೆ ಬಂದು ಕ್ಷಣನ ಮೀಟಿಂಗ್ ಒಳ್ಳೆ ಒಂದೇ ಮೀಟಿಂಗ್ ಒಳಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂದಾರ. ಆ ಪ್ರಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಲೇಬೇಕು. ಮೀಸಲಾತಿ ಹೋರಾಟಕ್ಕೆ, ಮೀಸಲಾತಿ ಹೋರಾಟಕ್ಕೆ ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ ಜಾರಿಯಾಗಲಿ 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 ಜಾರಿಯಾಗಲಿ, ಜಿಂದಾಬಾದ್ ಜಿಂದಾಬಾದ್.